ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಬಾಂಗ್ಲಾದೇಶ ಹಾಗೂ ಇತರೆ ರಾಷ್ಟ್ರಗಳಿಗೆ ನಮ್ಮಲ್ಲಿರ್ತಕ್ಕಂತಹ ಈರುಳ್ಳಿ ರಫ್ತು ಆಗ್ತಾ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ನಮ್ಮಲ್ಲಿ ಇರ್ತಕ್ಕಂತಹ ಈರುಳ್ಳಿ ಬಾಂಗ್ಲಾದೇಶ ಆಗಿರ್ಬೋದು, ಇತರೆ ರಾಷ್ಟ್ರಗಳಿಗೆ ರಫ್ತು ಆಗ್ತಾ ಇದೆಯಾ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಈ ವರ್ಷ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಈರುಳ್ಳಿ ಬೆಲೆ ಗಣನೀಯವಾಗಿ ಕುಸಿತವನ್ನು ಕಂಡಿರುವಂಥದ್ದು. ಕಳೆದ ವರ್ಷಗಳ ಉತ್ತಮ ಲಾಭದ ನಿರೀಕ್ಷೆಯಲ್ಲಿರ್ತಕ್ಕಂತಹ ರೈತರು ಯಥೇಚ್ಛವಾಗಿ ಈ ಬಾರಿ ಈರುಳ್ಳಿಯನ್ನು ಬೆಳೆದಿದ್ದಾರೆ. ಹಳೆಯ ದಾಸ್ತಾನು ಸಹ ಮಾರುಕಟ್ಟೆಗೆ ಬಂದಿರುವಂಥದ್ದು. ರಫ್ತು ನಿಷೇಧ ಮತ್ತು ಹೊರ ರಾಜ್ಯಗಳ ವರ್ತಕರ ಕೊರತೆಯಿಂದ ದರ ಪಾತಾಳಕ್ಕೆ ಇಳಿದಿರುವಂಥದ್ದು. ಇದರಿಂದ ರೈತರು ಪಾಪ ಸಂಕಷ್ಟದಲ್ಲಿದ್ದಾರೆ. ಆದರೆ ಗ್ರಾಹಕರು ಮಾತ್ರ ಆ, ಸಂತೋಷದಲ್ಲಿರುವಂಥದ್ದು ಸ್ನೇಹಿತರೆ. ಬಾಂಗ್ಲಾದೇಶ, ಶ್ರೀಲಂಕಾ ಸೇರಿದಂತೆ ಇತರೆ ರಾಷ್ಟ್ರಗಳಿಗೆ ಈರುಳ್ಳಿಯನ್ನು ರಫ್ತು ಮಾಡಲಾಗ್ತಿತ್ತು. ಬಾಂಗ್ಲಾದೇಶವು ಕರ್ನಾಟಕದ ಸಣ್ಣ ಗಾತ್ರದ ಈರುಳ್ಳಿಯನ್ನು ಇಷ್ಟಪಡ್ತಾ ಇತ್ತು. ಈರುಳ್ಳಿ ದರ ಗಗನಕ್ಕೇರಿದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ರಫ್ತಿಗೆ ನಿಷೇಧವನ್ನು ಹೇರುತ್ತೆ. ಹೀಗಾಗಿ ಭಾರತದ ಈರುಳ್ಳಿಯನ್ನೇ ನೆಚ್ಚಿಕೊಂಡಿದ್ದ ರಾಷ್ಟ್ರಗಳು ತಾವೇ ಬೆಳೆಯಲು ಶುರು ಮಾಡಿದ್ವು. ಜೊತೆಗೆ ಆಂಧ್ರ ಪ್ರದೇಶ ಮತ್ತಿತರ ರಾಜ್ಯಗಳು ಕೂಡ ಈರುಳ್ಳಿಯನ್ನು ಆಮದು ಮಾಡಿಕೊಳ್ತಿದ್ವು. ಈಗ ಅಲ್ಲಿಯೂ ಕೂಡ ಈರುಳ್ಳಿ ಬೆಳೆಯುತ್ತಿರೋ ಕಾರಣ ದರ ಗಣನೀಯವಾಗಿ ಇಳಿಕೆಯನ್ನು ಕಂಡಿರುವಂಥದ್ದು. ಈರುಳ್ಳಿಗೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಅತಿ ಹೆಚ್ಚು ಬೆಲೆ ಸಿಗ್ತಾ ಇತ್ತು. ಪ್ರತಿ ವರ್ಷ ಈ ತಿಂಗಳಲ್ಲಿ ಅತ್ಯಂತ ಹೆಚ್ಚಿನ ಬೆಲೆ ಸಿಗ್ತಾ ಇತ್ತು. ಹೀಗಾಗಿ ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳುನಾಡು, ಒಡಿಶಾ ಸೇರಿದಂತೆ ದೇಶದ ನಾನಾ ರಾಜ್ಯಗಳ ವರ್ತಕರು ಯಶವಂತಪುರ ಮಾರುಕಟ್ಟೆಯಲ್ಲಿ ತಿಂಗಳಗಟ್ಟಲೆ ಇದ್ದು ಈರುಳ್ಳಿ ಖರೀದಿಸಿ ಕೊಂಡೊಯ್ತಾ ಇದ್ರು. ಆದರೆ ಈ ಬಾರಿ ವರ್ತಕರ ಸುಳಿವೇ ಇಲ್ಲದಂತಾಗಿದೆ. ರೈತರು ದಾಸ್ತಾನು ಇಟ್ಟುಕೊಂಡಿದ್ದ ಈರುಳ್ಳಿಯು ನೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಬರ್ತಾ ಇದೆ. ಹೀಗಾಗಿ ಬೆಲೆ ಇಳಿಕೆಯಾಗಿದೆ ಎಂದು ಯಶವಂತಪುರ್ ಎ ಪಿ ಎಂ ಸಿ ಈರುಳ್ಳಿ ಹಾಗೂ ಆ, ಅನೇಕ ಈರುಳ್ಳಿಯ ಮಾರುಕಟ್ಟೆಯ ಆ, ಬೆಲೆಗಾರರು ಏನು ಹೇಳ್ತಿದ್ದಾರೆ, ಈ ರೀತಿ ಹೇಳ್ತಿದ್ದಾರೆ ಸ್ನೇಹಿತರೆ. ಬಾಂಗ್ಲಾದೇಶಕ್ಕೆ ಹಾಗೂ ಇತರೆ ರಾಷ್ಟ್ರಗಳಿಗೆ ನಮ್ಮ ಈರುಳ್ಳಿ ಹೋಗ್ತಾ ಇದೆ, ಆದರೆ ಅಷ್ಟೊಂದು ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ಅಲ್ಲಿಯೂ ಕೂಡ ಈರುಳ್ಳಿಯ ಬೆಳೆಯ ಬೆಳೆಯುವಂತಹ ಪ್ರಮಾಣ ಏನಿದೆ ಜಾಸ್ತಿ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ನಮ್ಮಲ್ಲಿರ್ತಕ್ಕಂತಹ ಈರುಳ್ಳಿ ಏನಿದೆ ಆ, ಬಾಂಗ್ಲಾದೇಶ ಆಗಿರ್ಬೋದು, ಇತರೆ ರಾಷ್ಟ್ರಗಳಿಗೆ ಏನು ರಫ್ತು ಆಗ್ತಾ ಇತ್ತು ಅದು ಸ್ವಲ್ಪ ಕಡಿಮೆ ಆಗಿರುವಂಥದ್ದು ಸ್ನೇಹಿತರೆ. ಅದಕ್ಕೆ ಇಲ್ಲಿ ನಮ್ಮಲ್ಲಿರ್ತಕ್ಕಂತಹ ಈರುಳ್ಳಿ ರೇಟ್ ಏನಿದೆ, ಈರುಳ್ಳಿ ಏನಿದೆ ಇಲ್ಲೇ ಉಳಿದುಕೊಳ್ತಾ ಇದ್ದ ಕಾರಣ ಈ ಒಂದು ಈರುಳ್ಳಿ ರೇಟ್ ಏನಿದೆ ತೀರಾ ಕಡಿಮೆ ಆಗಿರುವಂಥದ್ದು ಸ್ನೇಹಿತರೆ. ಈಗ ರಾಜ್ಯದ ರೈತರು ಬೆಳೆದಿರ್ತಕ್ಕಂತಹ ಈರುಳ್ಳಿ ಖಾಲಿಯಾದ ಬಳಿಕ ಆದರೂ ಈರುಳ್ಳಿಯ ರೇಟ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದನ್ನು ಕಾದ್ ನೋಡಬೇಕಾಗಿದೆ ಸ್ನೇಹಿತರೆ. ಧನ್ಯವಾದಗಳು.